ಇವತ್ತು ನಮಗೆಲ್ಲ ತುಂಬ ಖುಷಿ ವಿಚಾರ. ಅದರಲ್ಲಿ ನಾನೇನು ಜಾಸ್ತಿ ಮಾತಾಡಲ್ಲ. ಈಗ ನಮಗೇನು ಖುಷಿ ಆಗ್ತಾಯಿದೆ ಅಂದರೆ ನಿಮ್ಮನ್ನೆಲ್ಲ ನೋಡೋದೇ ದೊಡ್ಡ ಖುಷಿ ಆಗ್ತಾಯಿದೆ. ಯಾಕಂತಂದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ನಾವೆಲ್ಲ ಬೆಂಗಳೂರಲ್ಲಿ 2019ಕ್ಕೆ ನಾನು ಒಂದು 3 ತಿಂಗಳಿದ್ದೆ ಅಲ್ಲಿ ಪಿರಮಿಡಲ್ಲಿ. ಆ ಒಂದು ಅಂದರೆ ಅಲ್ಲಿ ಪಿರಮಿಡಲ್ಲಿರೋ ಜನ ಒಂದು ಇಲ್ಲಿ ಸ್ವಯಂ ಒಂದು ಬೀದರಲ್ಲೇ ಒಂದು ಪಿರಮಿಡ್ ಶಕ್ತಿ ನಿರ್ಮಾಣ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕೆ ಬಹಳಷ್ಟು ಶ್ರಮ ಇದೆ. ನಮ್ಮ ಬೀದರ್ನಲ್ಲಿ ಸುಮಾರು ವರ್ಷಗಳಿಂದ ಕುಲಕರ್ಣಿ ಸರ್ ಆಗಲಿ, ಪ್ರತಿಯೊಬ್ಬರು ಹಿರಿಯರಿದ್ದಾರೆ, ಎಲ್ಲರೂ ಏನು ಅವರ ಹೆಸರು ತಗೊಳ್ಳಲ್ಲ. ಅದರಲ್ಲಿ ವಿಶೇಷವಾಗಿ ಈ ಶಕ್ತಿಯ ಹಿಂದೆ ನಮ್ಮ ನಾಗೂರಿ ಅವ್ವನವರು ಬಹಳಷ್ಟು ಶ್ರಮ ಇದೆ. ಅವರಿಗೋಸ್ಕರ ಒಂದು ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟೋಣ. ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಇಲ್ಲಿ ಬಂದಿರೋರೆಲ್ಲ ಈ ಒಂದು ಧ್ಯಾನ ಪ್ರಸಾರ ಆಗಬೇಕು. ಮುಖ್ಯ ಉದ್ದೇಶ ಏನಂತಂದ್ರೆ ಭಾಳಷ್ಟು ಜನ ಏನು ಮಾಡ್ಯಾರ ಅಂದ್ರೆ ಭಾಳಷ್ಟು ನೋವಲ್ಲರ, ಭಾಳಷ್ಟು ನೋಡ್ರಿ ನೀವೆಲ್ಲ ನಾವು ಅಕ್ಕಪಕ್ಕದಲ್ಲಿ ಹೇಗದ ಅಂತಂದ್ರೆ ಪ್ರತಿಯೊಬ್ಬರು ಬಿಜಿ ಅರ. ಇವತ್ತು ನಾವೆಲ್ಲ ಫೋನ್ ಬಿಟ್ಟು ಕೂತಿದ್ದೇವೆ ಅಂದ್ರೆ ಭಾಳ ದೊಡ್ಡ ಒಂದು ವರ ಅದ, ಆ ಒಂದು ಶಕ್ತಿ ಕೊಳ್ಳತ್ತದ. ಅದಕ್ಕೆ ಇನ್ನೂ ಎಲ್ಲರೂ ನಾವೆಲ್ಲ ಧ್ಯಾನ ಮಾಡೋಣ ಅಂತ ಸಂಕಲ್ಪ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಧ್ಯಾನ ಪ್ರಚಾರ ಮಾಡೋಣ ಅಂತ ಹೇಳಿ ಈ ಒಂದು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.